ಸ್ನೇಹಿತರೆ, ಫೈನಲಿ ನಾವು ಕೃಷ್ಣ ಮಠ ಮುಗಿಸ್ಕೊಂಬಿಟ್ಟು ಈಗ ಇಲ್ಲಿ ಶೃಂಗೇರಿಗೆ ಹೋಗ್ತಾ ಇರೋದು ಆಗುಂಬೆ ಘಾಟ್ ಸೆಕ್ಷನ್ ಮುಖಾಂತರನೇ. ಸೊ ಇಲ್ಲಿ ಏನು ಕಾಣಿಸ್ತಿದೆಯಾ ಎದುರುಗಡೆ, ಇದೆ ನೋಡಿ ಮಣಿಪಾಲ್ ಹಾಸ್ಪಿಟ್ಲ್ ಅಂತ ಹೇಳ್ತಿರ್ತಾರಲ್ಲ, ಇದು ಕಾಲೇಜ್ ಬಂದ್ಬಿಟ್ಟು ಲೆಫ್ಟ್ ಸೈಡಲ್ಲಿರೋದು.
ಅವಳಿಗೆ ಇಲ್ಲೇ
ಸೊ ಈ ಕಡೆ ಇಲ್ಲಿ ಮುಂದೆಗಡೆ ಸ್ವಲ್ಪ ಹಾಗೆ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ ಬರುತ್ತೆ ಹಾಸ್ಪಿಟ್ಲು. ಬನ್ನಿ ತೋರಿಸ್ತೀನಿ
ಹಾ, ಮಂಗಳೂರು
ನೋಡಿ. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ ಲೆಫ್ಟ್ ಸೈಡು, ಇದೇ ಮಣಿಪಾಲ್ ಹಾಸ್ಪಿಟ್ಲ್. ಮಣಿಪಾಲ್ ಹಾಸ್ಪಿಟ್ಲ್ ಅಂತ ಹೇಳ್ತಿರ್ತಾರಲ್ಲ ಜನಗಳು, ಇದೇನೆ ಕಸ್ತೂರ್ಬಾ ಹಾಸ್ಪಿಟ್ಲು
ಏ ಮಣಿಪಾಲ್ ಆಸ್ಪತ್ರೆ ಈ ಕಡೆ ಐತೆ ನೋಡ್ರಿ.
ನೋಡಿ. ಇದೆ ನಮ್ಮ ಕಡೆಗಳಂತೂ ಸಿಕ್ಕಾಪಟ್ಟೆ ಜನ ಬರ್ತಿರ್ತಾರೆ ಈ ಹಾಸ್ಪಿಟ್ಲಿಗೆ, ಮಣಿಪಾಲ್ ಹಾಸ್ಪಿಟ್ಲಿಗೆ. ಇದು ಇರೋದು ಇಲ್ಲೇನೆ, ನಮ್ಮ ಉಡುಪಿ ಪಕ್ಕದಾಗೇನೆ, ಒಂದು ಒಂದು ಐದಾರು ಕಿಲೋಮೀಟ್ರ್ ಪಕ್ಕದಾಗೇನೆ ಮಣಿಪಾಲ್ ಅಂತೇಳಿ ಅದು ಊರ ಹೆಸರು. ಸೊ ಹಾಸ್ಪಿಟ್ಲ್ ಹೆಸರು ಬಂದ್ಬಿಟ್ಟು ಕಸ್ತೂರ್ಬಾ ಅಂತೇಳಿ. ಬನ್ನಿ ಹೊರಡೋಣ. ಉಡುಪಿಯಿಂದ ಹೆಬ್ರಿವರೆಗೂ ಸಿಕ್ಕಾಪಟ್ಟೆ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ. ಸುಮಾರಾದ್ರೆ ಟೈರ್ ಏನಾನ ನಾವು ಮುಂಚೆ ಇದ್ವಲ್ಲ ಹಂಗಿರೋ ಟೈರ್ ಆದರೆ ಏನು ಬರೋಕ್ಕೆ ಆಗಲ್ಲ. ಹೆವಿ ವರ್ಸ್ಟ್ ಆಗಿದೆ ನೋಡಿ ರೋಡು. ಹೆಬ್ರಿವರೆಗೂ ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟೈತೆ ರೋಡ್ ನೋಡಿ ಹೆಂಗಾಗೈತೆ. ಸುಮಾರು ಒಂದು ಗಂಟೆ ಆಯ್ತು ನೋಡ್ರಿ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಪಾಸ್ ಮಾಡೋಕ್ಕಾಗ್ತಿಲ್ಲ. ಸ್ನೇಹಿತರೆ, ಫೈನಲಿ ನಾವು ಇನ್ನೇನು ಆಗುಂಬೆ ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗ್ತಾ ಇದೀವಿ. ಬನ್ನಿ, ಇಲ್ಲಿ ಹದಿನಾಲ್ಕು ಕ್ರಿಟಿಕಲ್ ಘಾಟ್ ಬೀಳುತ್ತೆ, ತೋರಿಸ್ತೀನಿ ಘಾಟ್ ಸೆಕ್ಷನ್ ಹೆಂಗಿರುತ್ತೆ ಆಗುಂಬೆ ಘಾಟ್ ಅಂತೇಳಿ. ದೇವದ ಗುರು ಬಸ್ ಹಿಂಗೈತೆ, ಎಲ್ಲ ಆಕ್ಸಿಡೆಂಟ್ ಆಗೈತೆ. ಅವಾಗಿದ್ದ ಅಕ್ಕನ್ನ ಓವರ್ಟೇಕ್ ಮಾಡೋಕ್ಕಾಗ್ತಿಲ್ಲ, ತುಂಬ ಸ್ಪೀಡಾಗೆ ಓಡಿಸ್ತಿದ್ದಾರೆ. ಟರ್ನಿಂಗ್ಸ್ ಬೇರೆ ಬರ್ತದವೆ. ಆಯ್ತು ಬನ್ನಿ, ಈಗ ಘಾಟ್ ತೋರಿಸ್ತೀನಿ. ಹದಿನಾಲ್ಕು ಕ್ರಿಟಿಕಲ್ ಘಾಟ್ ಹೆಂಗಿರುತ್ತೆ ಆಗುಂಬೆ ಘಾಟ್ ಅಂತೇಳಿ. ತುಂಬ ಜನ ಕೇಳ್ತಾ ಇರ್ತಾರೆ ಆಗುಂಬೆ ಘಾಟ್ ಹೆಂಗಿದೆ ಅಂತೇಳಿ. ಬನ್ನಿ ಈಗ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ ಗುಡ್ಡ, ಅದನ್ನೇ ಈಗ ಹತ್ಸೋದು ಆಗುಂಬೆ ಘಾಟ್ ಸೆಕ್ಷನ್ ಅದೇ. ಅದ್ರ ಮೇಲಕ್ಕೆ ಹೋಗ್ಬೇಕು ನಾವೀಗ. ಬನ್ನಿ ತೋರಿಸ್ತೀನಿ. ಅಲ್ಲಿ ಮೇಲ್ಗಡೆ ಟವರ್ ಟವರ್ ಇದೆಯಲ್ಲ, ಅದೇ ವ್ಯೂ ಪಾಯಿಂಟ್.
ಗಾಡಿ ಹೇಳ್ತೀಯ, ಮಿನಿ ಗಾಡಿನ ಗೌರ್ಮೆಂಟ್ ಗಾಡಿನೂ ದೊಡ್ಡ ಬರಲ್ಲ, ಬರೀ ಬರೋ ಗಾಡಿಗಳ ಬರಲ್ಲ ಇದ್ರಾಗ.
ನೋಡಿದೆ ವ್ಯೂ ಪಾಯಿಂಟ್.
ಈಗ ಇಲ್ಲಿ ಇದ್ರ ಮೇಲೆ ಹತ್ಕೊಂಡು ನೋಡ್ಬೇಕು ನೋಡ್ರಿ.
ಇನ್ನೊಂದು ತಿರುವೈತೆ, ಅದಾದ್ರೆ ಲಾಸ್ಟ್, ಇದೇ ಲಾಸ್ಟ್. ಇದೇ ಇದೆ ಇದೆ ಇದೆ
ಚಾರ್ಮಾಡಿ ಘಾಟ್ ಆಮೇಲೆ ಘಾಟ್ ಹೋಗನೆ.
ಆಗುಂಬೆ ಘಾಟ್ ಸೆಕ್ಷನಲ್ಲಿ ಸನ್ಸೆಟ್ ವ್ಯೂ ಪಾಯಿಂಟ್ ನೋಡಿ, ಎಷ್ಟೊಂದು ಜನ ಇದ್ದಾರೆ, ಫುಲ್ಲು ಜನ ಐತೆ.
ಹ್ಮ್, ಅದನ್ನೇ ಮತ್ತೆ ಹೇಳಿದ್ದು.
ಇಲ್ಲೇ ಪಾರ್ಕಿಂಗಿಗೆ ಯಾಕೆ ಬಿಡ್ತಾ ಇಲ್ಲ, ಪಾರ್ಕ್ ಮಾಡೋಕ್ಕೆ ಜಾಗನೂ ಇಲ್ಲ ಇಲ್ಲಿ. ಮುಂದೆ ನೋಡೋಣ ಬರೋಣ, ಅಲ್ಲಿ ಪಾರ್ಕಿಂಗ್ ಐತೆ, ಅಲ್ಲಿ ನಿಲ್ಲಿಸ್ಬೇಕಾರೆ ನಡ್ಕೊಂಬರ್ಬೋದು ಇಲ್ಲೇ ಕಾರ್ನರಾಗೆ.
ಎಲ್ಲ ನೋಡೋದು ಅದನ್ನೇ.
ನೋಡಿ ಆಗುಂಬೆ ಫುಲ್ಲು ಟ್ರಾಫಿಕ್ ನೋಡಿ, ಎಷ್ಟೊಂದು ಗಾಡಿಗಳದ ಯಪ್ಪ. ನೋಡಿ ಸಿಕ್ಕಾಪಟ್ಟೆ ಗಾಡಿಗಳದ, ಪಾರ್ಕಿಂಗೇ ಸಿಗ್ತಿಲ್ಲ. ಇಲ್ಲಿ ಹಾಕನೇನಣ್ಣ, ನೋಡ್ಕೊಂಬತ್ತೀರಾ?
ಏ.
ಇದೇ ಆಗುಂಬೆ ಚೆಕ್ ಪೋಸ್ಟ್ ಇದು, ಫಾರೆಸ್ಟ್ ಚೆಕ್ ಪೋಸ್ಟ್ ಇದು. ಈಗ ಆ ಕಡೆ ಗಾಡಿಗಳೆಲ್ಲ ಹೋಗೋವರೆಗೂ ವೆಯ್ಟ್ ಮಾಡ್ಬೇಕು. ಸೊ ಆಗುಂಬೆ ಘಾಟೆಲ್ಲ ಹಚ್ಬಿಟ್ಟು ಇಲ್ಲಿ ಮುಂದೆಗಡೆ ಬಂದು ಅಲ್ಲಿ ಪಾರ್ಕಿಂಗ್ ಇರಲಿಲ್ಲ ನೋಡಿ, ಇಲ್ಲಿ ನಿಲ್ಸಿದ್ದೀನಿ. ಒಂದು ಟೀ ಬ್ರೇಕ್. ಗಾಡಿ ಎಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ, ಬೆಳಗ್ಗೆ ಒರೆಸ್ಬೇಕು. ಟೀ ಬ್ರೇಕ್ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ನಾವು ಇಲ್ಲಿಂದ ಸೀದಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಶೃಂಗೇರಿಗೆ. ಸೊ ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕು ನಾವು. ಇಲ್ಲಿ ಮುಂದ್ಗಡೆ ಲೆಫ್ಟ್ ಬರುತ್ತೆ ನೋಡಿ, ಆ ಲೆಫ್ಟ್ ಎತ್ಕೊಂಬಿಟ್ರೆ ತೀರ್ಥಹಳ್ಳಿ ಮತ್ತು ಮಂಡಗದ್ದೆ, ಶಿವಮೊಗ್ಗ, ಹಿಂಗೆ ನಾವು ವಾಪಸ್ ನಮ್ಮೂರಿಗೂ ಹೋಗ್ಬೋದು ಚಿತ್ರದುರ್ಗಕ್ಕೆ. ಸೊ ನಾವು ಹಿಂಗೆ ಲೆಫ್ಟ್ ಹೋಗ್ತಾ ಇಲ್ಲ ನೋಡಿ, ಈಗ ಲೆಫ್ಟ್ ಹೋದರೆ ಅದು ಹೇಳಿದ್ನಲ್ಲ, ತೀರ್ಥಹಳ್ಳಿ ಮತ್ತು ಮಂಡಗದ್ದೆ, ಶಿವಮೊಗ್ಗ ಮೇಲೆ ನಮ್ಮ ಚಿತ್ರದುರ್ಗಕ್ಕೆ ಹೋಗ್ಬೋದು. ಸೊ ನಾವು ಇಲ್ಲಿಂದ ಸ್ಟ್ರೈಟ್ ಹೋಗ್ತಿರೋದು. ಬನ್ನಿ ಹೋಗೋಣ. ಆಗುಂಬೆ ಘಾಟ್ ಸೆಕ್ಷನ್ ಮುಗಿಸ್ಕೊಂಬಿಟ್ಟು ಕಾಫಿ ಟೀ ಎಲ್ಲ ಬ್ರೇಕ್ ಎಲ್ಲ ತಕೊಂಡು ಬರೋತ್ತಿಗೆ ಸುಮಾರು ಇಲ್ಲಿ ಒಂದು ಏಳು ಕಾಲು ಆಗ್ತಾ ಬಂತು. ಸೊ ನೋಡಿ, ಇನ್ನೇ ಶೃಂಗೇರಿಗೆ ಎಂಟ್ರಿ ಆದ್ವಿ. ಎದುರುಗಡೆ ಕಾಣಿಸ್ತಿರೋದೇ ದೇವಸ್ಥಾನ ಇದು. ಆ್ಯಕ್ಚುಲಿ ಒನ್ ವೇ ಆದರೂ ಬಂದ್ಬಿಟ್ಟೆ. ಆ ಕಡೆಯಿಂದ ಬರ್ಬೇಕಾಯ್ತು, ನದಿ ಕಡೆಯಿಂದ. ಆದರೆ ಏನು ಮಾಡೋದು, ಈ ಕಡೆಯಿಂದ ಬಂದೆ.
ಊಟ ಈಗೇನಾರು ಮಾಡ್ತೀರಾ?
ವರೆಗೆ ಹೋಗ್ತಾರ ಅಂತ.
ಎದುರುಗಡೆ ಇಂದ ಕಾಣಿಸ್ತಿರೋದೇ ದೇವಸ್ಥಾನ. ಬನ್ನಿ ಪಾರ್ಕಿಂಗ್ ಹೋಗೋಣ. ಸೊ ಕಸ್ಟಮರ್ಸ್ನೆಲ್ಲ ಕೆಳಗಡೆ ಇಳಿಸ್ತಾ ಇದ್ದೀವಿ, ಅವರು ದರ್ಶನಕ್ಕೆ ಹೋಗ್ತಾರೆ. ನಾವಿನ್ನೇನು ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು
ಬಟ್ಟೆ ಚೇಂಜ್ ಮಾಡಪ್ಪ ರಾಜಣ್ಣ. ಬಟ್ಟೆಗೆ ಹಿಂಗೆ ಬರ್ಬೇಕಾ? ಬಟ್ಟೆಗೆ ಚೇಂಜ್ ಮಾಡ್ತೀವಿ. ಅಲ್ಲಿ ಅಲ್ಲಿ ಹೆಂಗನಪ್ಪ ಅದು ಒಟ್ಟು ನನಗೂ ಕನ್ಫ್ಯೂಸ್ ಆಗ್ತೈತೆ.
ಪಾರ್ಕಿಂಗ್ ಮಾಡ್ಬಿಟ್ಟು ಸಿಗೋಣ ಬನ್ನಿ. ಅಣ್ಣ ಪಾರ್ಕಿಂಗ್ ದುಡ್ಡು ಕೊಡ್ರಣ, ಪೇ ಪಾರ್ಕಿಂಗ್. ಪೇ ಪಾರ್ಕಿಂಗ್ ಅಂದ್ರೆ ಇಲ್ಲಿ ಅಮೌಂಟ್ ಕೊಟ್ಟು ಪಾರ್ಕ್ ಮಾಡಿ.
ದರ್ಶನಕ್ಕೆ ಸರಿ ಬಾವನ್, ಬನ್ನಿ ಪಾರ್ಕ್ ಮಾಡುವ. ಇಲ್ಲಿಂದ ಸೀದಾ ಈಗ ಅಕ್ಕ ನೆಟ್ ಬಿದ್ಬಿಟ್ಲು ಪಾಪ ಆರು ನೋಡಿದಕ್ಕೆ. ಪಾರ್ಕಿಂಗ್ ಎಲ್ಲ ಫುಲ್ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಈ ಸರಿ ಮಾತ್ರ ಟೂರಿಸ್ಟ್ ಪ್ಲೇಸಸ್ಸಲ್ಲಿ ಸಿಕ್ಕಾಪಟ್ಟೆ ರಶ್ ಇದ್ದಾವೆ. ಎಲ್ಲಿದೆ ಪಾರ್ಕಿಂಗು? ಈ ಕಡೆ ಎಲ್ಲ ಲಾಸ್ಟಿಗೆ ಇರ್ಬೇಕು. ಬನ್ನಿ ಆ ಕಡೆ ಹೋಗೋಣ. ಪಾರ್ಕಿಂಗ್ನಾಗ ಒಂದು ಟಿ ಟಿ ಗಾಡಿ ಐತೆ. ಯಾವ ಥರ ಸ್ಟೈಲ್ ಮಾಡ್ಸಾರೆ, ಕಲರ್ ನೋಡ್ರಿ ಹೆಂಗೈತೆ. ಡ್ರಿಲ್ ಅದು ಸಖತ್ತ ಮಾಡಿದಾರ. ಇಲ್ಲೇ ಪಕ್ಕದಲ್ಲಿ ಐತಲ್ಲ. ಆ ರಾಮದೂತ. ಹಾ ಬನ್ನಿ, ನಂಬರ್ ಇನ್ನೂ ಕಸ್ಟಮರ್ಸ್ ದೇವಸ್ಥಾನಕ್ಕೆ ಹೋದವ್ರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡೋಣ.
ದುರ್ಗ ಪಕ್ಕ ಹಳ್ಳಿಯಿಂದ ಕರ್ಕೊಂಡ್ ಬಂದಿರಣ್ಣ. ನಿನ್ನೆ.
ಸ್ನೇಹಿತರೆ, ಫೈನಲಿ ಶೃಂಗೇರಿ ಮುಗಿಸ್ಕೊಂಬಿಟ್ಟು ಈಗ ಎಲ್ಲಿದ್ದೀವಪ್ಪ ಅಂದರೆ ಅಲ್ಲೇ ಪಕ್ಕದಲ್ಲೇ ಒಂದು ಕಿಲೋಮೀಟ್ರ್ ಆಗುತ್ತೆ ಆದಿಚುಂಚನಗಿರಿ ಒಂದು ಮಠ ಬರುತ್ತೆ. ಸ್ಕೂಲು ಮತ್ತು ಕಾಲೇಜೆಲ್ಲ ಇಲ್ಲಿರೋದು ನೋಡಿ, ಅಲ್ಲಿ ಮೇಲ್ಗಡೆ ಕಾಣಿಸ್ತಿರೋದು ಅದು ಹಾಸ್ಟ್ಲು. ಸೊ ಇಲ್ಲೇ ನಮ್ಮ ಪಾರ್ಟಿಯವ್ರದ್ದು ರಿಲೇಷನ್ ಯಾರೋ ಮನೆ ಇದೆ ಅಂತೇಳಿ ಬಂದ್ವಿ ಇಲ್ಲಿಗೆ. ಸೊ ಆವಾಗಲೇ ನಾನು ಗಾಡಿ ತೋರಿಸಿದ್ನಲ್ಲ ಹಿಂದೆಗಡೆ, ಹ್ಞೂ ಒಂದು ಟಿ ಟಿ ಮಾಡಿಫೈಡ್ ಆಗಿರೋದು. ಸೊ ಆ ಗಾಡಿಯವ್ರು ಬಂದ್ಬಿಟ್ಟು ಅರಸೀಕೆರೆಯವರು. ಸೊ ನಮ್ಮ ಲಾಗ್ ನೋಡ್ಬಿಟ್ಟು ಬಂದು ಮಾತಾಡ್ಸಿದ್ರು. ಅದೇ ಇಲ್ಲಿಂದ ಸೀದಾ ನಾವು ಹೋಗ್ತಾ ಇರೋದು ನೆಕ್ಸ್ಟ್ ಧರ್ಮಸ್ಥಳ. ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ.